ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತ್ಯೈ ನಮಃ. ಮಾತೃದೇವೋಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡಿ ನಮ್ಮನ್ನು ಪ್ರೋತ್ಸಾಹ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇವತ್ತು ನಾವು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಮಾರ್ಚ್ ತಿಂಗಳು ಅತ್ಯಂತ ಶುಭವಾದಂಥದ್ದು ತಿಂಗಳು. ಈ ತಿಂಗಳಲ್ಲೇ ಉಗಾದಿ ಬರುತ್ತೆ, ಹೋಳಿ, ಹೋಳಿ ಹುಣ್ಣಿಮೆ, ಕಾಮದಹನ. ಇವತ್ತು ನಾವು ಮಾರ್ಚ್ ತಿಂಗಳ ಬಗ್ಗೆ, ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳ ಬಗ್ಗೆ, ಇದು ಕೊನೆಯ ತಿಂಗಳು, ಫಾಲ್ಗುಣ ಮಾಸ, ಕ್ರೋಧಿನಾಮ ಸಂವತ್ಸರದಲ್ಲಿ ಕೊನೆಯ ತಿಂಗಳನ್ನ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಯಾಕಂದ್ರೆ ಈ ತಿಂಗಳ ಕೊನೆಯಲ್ಲಿ ಉಗಾದಿ ಬರುತ್ತೆ, ಅಲ್ಲಿಂದ ಹೊಸ ವರ್ಷ ಪ್ರಾರಂಭವಾಗುತ್ತೆ, ವಿಶ್ವವಸು ನಾಮ ಸಂವತ್ಸರ. ಕನ್ಯಾ ರಾಶಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಕನ್ಯಾ ರಾಶಿಗೆ ತುಂಬಾ ಅನುಕೂಲವಾಗಿರ್ತಕ್ಕಂಥ ದಿನಗಳು ಕೂಡ ನಡೀತಾ ಇದ್ದಾವೆ. ಇದು ಮಿಕ್ಸೆಡ್ ರಿಸಲ್ಟ್ಸ್ ಈ ರಾಶಿಗೆ. ಯಾಕಂದ್ರೆ ರಾಶಿಯಲ್ಲೇ ಕೇತು ಭಗವಾನರಿದ್ದಾರೆ. ಅಂತರ್ಜ್ಞಾನವನ್ನು ಕೊಡ್ತಕ್ಕಂಥವ್ರು, ಆತ್ಮಜ್ಞಾನವನ್ನು ಕೊಡ್ತಕ್ಕಂಥವ್ರು, ವಿಘ್ನಗಳನ್ನು ಕೊಡ್ತಕ್ಕಂಥವ್ರು. ಭಾಗ್ಯಸ್ಥಾನದಲ್ಲಿ ಗುರು ತುಂಬಾ ಅನುಕೂಲವಾಗಿದ್ದಾರೆ. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಬರೀತಕ್ಕಂಥವ್ರಿಗೆ, ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ coming examinations tenth, P U C ಈ ಥರ ಬರ್ತಕ್ಕಂಥ ಎಕ್ಸಾಮಿನೇಷನ್ಸ್ ಅಲ್ಲಿ ಎಲ್ಲರಿಗೂ ಅನುಕೂಲ ಮಾಡಲಿಕ್ಕೆ ಅಂತ ಹೇಳಿ ಕನ್ಯಾ ರಾಶಿಯವರಿಗೆ ಭಾಗ್ಯಸ್ಥಾನದಲ್ಲಿ ಗುರು ಇದ್ದಾರೆ. ಜನವರಿ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಶುಕ್ರ ಕೂಡ ನಿಮಗೆ ಏಳನೇ ಮನೆಗೆ ಹೋಗಿದ್ದಾರೆ. ಆರನೇ ಮನೆಯಲ್ಲಿ ಸ್ವಲ್ಪ ತೊಂದರೆಗಳನ್ನು ಕ್ರಿಯೇಟ್ ಆಗ್ತಾ ಇತ್ತು, ಏಳನೇ ಮನೆಗೆ ಹೋಗಿದ್ದಾರೆ. ಬುಧ ಇಪ್ಪತ್ತೇಳನೇ ತಾರೀಕು ಫೆಬ್ರವರಿಯಲ್ಲಿ ಸಂಜೆ ನೈಟ್ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷಕ್ಕೆ ಮೀನರಾಶಿ ಪ್ರವೇಶ ಮಾಡಿದ್ದಾರೆ. ಸೂರ್ಯ ಭಗವಾನರು ಕೂಡ ನಿಮ್ಮ ಆರನೇ ಮನೆಯಿಂದ ಮಾರ್ಚ್ ಹದಿನಾಲ್ಕನೇ ತಾರೀಕುವರೆಗೂ ಕೂಡ ಸೂರ್ಯ ನಿಮಗೆ ತುಂಬಾ ಅನುಕೂಲವಾಗಿದ್ದಾರೆ. ಅದಾದ್ಮೇಲೆ ಮೀನ್ ರಾಶಿಗೆ ಎಂಟ್ರಿ ಕೊಡ್ತಾರೆ. ಮೀನ್ ರಾಶಿಗೆ ಎಂಟ್ರಿ ಕೊಟ್ಟಿದ ಮೇಲೆ ಇದು ಸಪ್ತಮ ಸ್ಥಾನ ಆಗುತ್ತೆ. ಚಂದ್ರ ಇಪ್ಪತ್ತೆಂಟನೇ ತಾರೀಕು ಮೀನ್ ರಾಶಿಗೆ ಬಂದಾಗ ಅವತ್ತು ಗ್ರಹಣ ಕೂಡ ನಡೆಯುತ್ತೆ. ನಿಮಗೆ ಏಳನೇ ಮನೆಯಲ್ಲಿ ಗ್ರಹಣ ನಡೆಯುತ್ತೆ. ದೇವರ ದಯೆಯಿಂದ ಇಂಡಿಯಾದಲ್ಲಿ ಗ್ರಹಣ ಕಾಣೋದಿಲ್ಲ, ಆದರೆ ಏಳನೇ ಮನೆಯಲ್ಲಿ ಇಷ್ಟೊಂದು ಗ್ರಹಗಳು ಇದ್ದು ಅಲ್ಲಿ ಗ್ರಹಣ ನಡೀತಾ ಇರೋದು ಕನ್ಯಾ ರಾಶಿ ಮೇಲೆ ಸ್ವಲ್ಪ ಪ್ರಭಾವ ಇದೆ. ಆಲ್ರೆಡಿ ಗ್ರಹಗಳಲ್ಲಿ ಜಮಾಯಿಸಿದ್ದವರು ಏಳನೇ ಮನೆಯಲ್ಲಿ. ರಾಹು ಅಲ್ಲಿದ್ದಾರೆ. ರಾಹು ಇದ್ರೆ ನಿಮ್ಮ ರಾಶಿ ಮೇಲೆ ಕ್ರೂರ ದೃಷ್ಟಿ ಇರುತ್ತೆ. ಅದಕ್ಕೆ ಬಹುಶಃ ಇರಬಹುದು. ಕನ್ಯಾ ರಾಶಿಯಲ್ಲಿ ಉತ್ತರ ನಕ್ಷತ್ರ ಬರುತ್ತೆ, ಹಸ್ತ ನಕ್ಷತ್ರ, ಚಿತ್ತ ನಕ್ಷತ್ರ. ಉತ್ತರ ನಕ್ಷತ್ರಕ್ಕೆ ಗೋವು, ಪ್ರಾಣಿ, ಹಸ್ತ ನಕ್ಷತ್ರಕ್ಕೆ ಎಮ್ಮೆ. ಅದೇ ರಾಶಿಯಲ್ಲಿ ಚಿತ್ತ ನಕ್ಷತ್ರ ಹುಲಿ ಕೂಡ ಇರುತ್ತೆ. ಏಳನೇ ಮನೆಯಲ್ಲಿ ಗ್ರಹಣ ಎಲ್ಲ ನಡೀತಾ ಇರೋದು, ಗ್ರಹಗಳಲ್ಲಿ ಇರೋದು, ಗೋವುಗಳ ಮೇಲೆ ನಿರಂತರವಾದಂಥ ಒಂದು ಶೋಚನೆ ತುಂಬ ನೋವು ಕೊಡ್ತಕ್ಕಂಥದ್ದು. ನಾನೊಬ್ಬ ರೈತನ ಮಗನಾಗಿ, ಒಂದು ಭೂಮಿ ಮಗನಾಗಿ ನನಗೆ ತುಂಬ ನೋವನ್ನು ಕೊಟ್ಟಿದೆ. ಕನ್ಯಾ ರಾಶಿ ಕೂಡ ಭೂರಾಶಿ, ನಾನು ಹುಟ್ಟಿದ್ದು ಕೂಡ ಭೂರಾಶಿ, ವೃಷಭ ರಾಶಿಯಲ್ಲಿ. ಈ ಥರ ಗೋವುಗಳ ಮೇಲೆ ಈ ಹತ್ಯಾ ಪ್ರಯತ್ನ, ಆ ಹಿಂಸೆ ತುಂಬ ನೋವನ್ನು ಕೊಟ್ಟಿತ್ತು. ನಿದ್ದೆನೇ ಬರಲಿಲ್ಲ ನನಗೆ. ಎಲ್ಲರೂ ಕೂಡ ಗೋವುಗಳನ್ನು ಆರಾಧನೆ ಮಾಡಬೇಕು. ಈ ರಾಶಿಗೆ ಅಧಿಪತಿ ವಿಷ್ಣು. ವಿಷ್ಣು ಅಂದರೆ ಕೃಷ್ಣ. ಶ್ರೀಕೃಷ್ಣ ದೇವರು ಅವನು ಗೋಪಾಲಕ ಅಂತ ಕರೀತಾರೆ. ಈ ಎಲ್ಲ ಹದಿನಾಲ್ಕು ಭುವನಗಳನ್ನ ಆಳೋನು. ಆ ಗೋಪಾಲಕನು ರಾಶಿಯಾಗಿರ್ತಕ್ಕಂಥ ಈ ರಾಶಿಯಲ್ಲಿ ಗೋವು ಉತ್ತರ ನಕ್ಷತ್ರಕ್ಕೆ ಪ್ರಾಣಿಯಾಗಿರುತ್ತೆ. ಈ ಪ್ರಾಣಿ ಹಿಂಸೆ ಯಾರು ನೋಡೋಕ್ಕಾಗೋದಿಲ್ಲ. ಅದರಿಂದ ನಿರಂತರವಾಗಿ ಆ ಗೋಪಾಲಕೃಷ್ಣನ ಆರಾಧನೆ ಮಾಡಿ. ನೀವು ಎಲ್ಲ ಮನೆಯಲ್ಲೂ ಕೂಡ ಒಂದು ಕೃಷ್ಣ, ಹಿಂದ್ಗಡೆ ಹಸು, ಅವರು ಕೊಳಲು ಬಾರಿಸ್ತಾ ಇರ್ತಕ್ಕಂಥ ಚಿತ್ರ ಬಿಸ್ನೆಸ್ ಪ್ಲೇಸಲ್ಲಿ ಕಂಪಲ್ಸರಿ ಇರಬೇಕು. ಯಾಕಂದ್ರೆ ಅದು ಜನಾಕರ್ಷಣೆ ಇರ್ತಕ್ಕಂಥದ್ದು. ಅದಕ್ಕೆ ಕೃಷ್ಣ ಕೊಳಲು ಧ್ವನಿಗೆ ಎಲ್ಲ ಗೋವುಗಳು ಕೂಡ ಹತ್ರ ಬಂದ್ಬಿಡ್ತವೆ. ಅಷ್ಟೊಂದು ಮಧುರವಾದ ಧ್ವನಿ. ಎಲ್ಲರೂ ಶ್ರೀಕೃಷ್ಣನ ಆರಾಧನೆ ಮಾಡಿ ನಮ್ಮ ಗೋವುಗಳನ್ನು ರಕ್ಷಣೆ ಮಾಡುವಂತ ನಿರಂತರವಾಗಿ ಪ್ರಾರ್ಥನೆ ಮಾಡೋಣ. ವಿವಾಹ ಸ್ಥಾನದಲ್ಲಿ ಅಷ್ಟು ಗ್ರಹಗಳಿರೋದು ಕೂಡ ಸಣ್ಣ ಪುಟ್ಟದು ಬರುತ್ತೆ, ಸಣ್ಣ ಪುಟ್ಟ ಮಾತುಕತೆ ಬರೋದು. ವಿವಾಹ ಸ್ಥಾನದಲ್ಲಿ ಗ್ರಹಗಳ ಸಂಚಾರ, ರಾಹು, ಸೂರ್ಯ, ಶನಿ, ಒಂದು ಸ್ವಲ್ಪ ಟೆನ್ಷನ್ ಇರತ್ತೆ. ಆದರೆ ಬರ್ತಕ್ಕಂಥ ಸಂಕಷ್ಟಗಳನ್ನ ಸಂಧಾನಗಳ ಮುಖಾಂತರ ನಿವಾರಣೆ ಮಾಡ್ಕೋಬೇಕು. ಮುಖ್ಯವಾಗಿ ಗಂಡ ಹೆಂಡತಿಯಲ್ಲಿ ಚಿಕ್ಕ ಚಿಕ್ಕ ಸಮಸ್ಯೆಗಳು ಬಂದಾಗ ಒಂದು ಸಣ್ಣ ಮಂತ್ರ, ಓಂ ಕ್ರೀಂ ಕ್ರೀಂ ಹುಂ, ಓಂ ಕ್ರೀಂ ಕ್ರೀಂ ಹುಂ, ಇದರ ಜೊತೆಗೆ ಅರ್ಧನಾರೀಶ್ವರ ಸ್ತೋತ್ರ ನಿರಂತರವಾಗಿ ಜಪ ಮಾಡ್ಕೊಳ್ತಾ ಇರಿ. ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ಲಿಯರ್ ಆಗಿ ಆಮೇಲೆ ನಿಮ್ಗೆ ಒಳ್ಳೆ ಫಲಗಳನ್ನು ಕೊಡುತ್ತೆ. ರೈತರಿಗೆ ಕೂಡ ಒಳ್ಳೆ ಕಾಲ ಇದು. ಭಾಗ್ಯಸ್ಥಾನದಲ್ಲಿ ಗುರು ಇದ್ದಾರೆ. ಉದ್ಯೋಗ ಅವಕಾಶಗಳು ಕೂಡ ತುಂಬಾ ಸಕಾಲ ಇದು. ಈ ತಿಂಗಳನ್ನು ನೀವು ಸರಿಯಾಗಿ ಬಳಸ್ಕೊಳ್ಳಿ. ಗಣಪತಿಯನ್ನ ಆರಾಧನೆ ಮಾಡಿ. ಈ ತಿಂಗಳ ಹದಿನೇಳನೇ ತಾರೀಕು ಗಣೇಶ ಸಂಕಷ್ಟಹರ ಚತುರ್ಥಿ ಇದೆ. ನಿಮ್ಮ ರಾಶಿಯಲ್ಲಿ ಕೇತು ಇದ್ದಾರೆ. ಕೇತು ಪ್ರೀತಿಗಾಗಿ ಗಣೇಶ ಸಂಕಷ್ಟಹರ ಚತುರ್ಥಿ ಮಾಡಿ. ರಾತ್ರಿ ಎಂಟು ಗಂಟೆ ಐವತ್ತೈದು ನಿಮಿಷಕ್ಕೆ ಚಂದ್ರದರ್ಶನ ಇರುತ್ತೆ. ಬೆಳಗಿಂದ ಸಂಜೆವರೆಗೂ ಉಪವಾಸ ಇದ್ದು ಚಂದ್ರದರ್ಶನ ಮಾಡಿ ನೀವು ಫಲಹಾರವನ್ನು ಸ್ವೀಕಾರ ಮಾಡಿದರೆ ರಾತ್ರಿ ಗಣೇಶನ ಅನುಗ್ರಹಣೆಯಿಂದ ಕೇತು ಶಾಂತಿ ಕೂಡ ಆಗುತ್ತೆ. ಹತ್ತನೇ ಮನೆಯಲ್ಲಿರ್ತಕ್ಕಂಥ ಕುಜ ನಿಮ್ಮ ರಾಶಿಯನ್ನು ನೋಡ್ತಾ ಇದ್ದಾರೆ. ಸ್ವಲ್ಪ ಟೆನ್ಷನ್, ಕೋಪ, ಆವೇಶಗಳನ್ನು ಕೊಡ್ತಕ್ಕಂಥ ಗ್ರಹ. ಅವರ ಪ್ರೀತಿಗಾಗಿ ನಿರಂತರವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ಕರಾವಲಂಬನ ಸ್ತೋತ್ರವನ್ನು ಓದ್ಕೊಳ್ಳಿ. ಲಕ್ಷ್ಮೀ ನರಸಿಂಹಸ್ವಾಮಿ ಅನುಗ್ರಹಣೆಯಿಂದ ಕುಜರು ಶಾಂತರಾಗಿ ನಿಮಗೆ ತುಂಬ ಫೇವರಬಲ್ ರಿಸಲ್ಟ್ಸ್ ಕೊಡ್ತಾರೆ, ಉದ್ಯೋಗ ಅವಕಾಶಗಳನ್ನು ಕೊಡ್ತಾರೆ, ಭೂಮಿ ವಿಚಾರವಾಗಿ ಜಯವನ್ನು ಕೊಡ್ತಾರೆ. ಈ ತಿಂಗಳು ನಿಮಗೆ ಏಳನೇ ಮನೆಯಲ್ಲಿ ಗ್ರಹಣ ನಡೀತಾ ಇರೋದ್ರಿಂದ ಅವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಜಪ ಮಾಡಿ. ಯಾವುದಾದ್ರೂ ನಿಮ್ಮ ಇಷ್ಟ ದೇವತೆಯನ್ನು ನೆನೆಸ್ಕೊಂಡು ಒಂದು ಮೂಲೆಯಲ್ಲಿ ಕೂತ್ಕೊಂಡು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತಕ್ಕಂಥ ಜಪ ಮಾಡ್ತಾ ಇದ್ರೆ ಗ್ರಹಗಳ ಮುಂದೆ ನಿಮ್ಗೆ ಅನುಕೂಲವಾಗಿ ತುಂಬಾ ಶುಭ ಫಲಗಳನ್ನು ಕೊಡುತ್ತೆ. ಪ್ರೇಕ್ಷಕರು, ಈ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ನೋಡ್ತಾ ಇದ್ದು ನಮ್ಮನ್ನು ಪ್ರೋತ್ಸಾಹ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ನಾನು Venkataraghavan, Udupi numerology and astrology ಕಾರ್ಯಕ್ರಮ. ನಮ್ಮ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ದಯವಿಟ್ಟು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.